Seventh pay implement ಆಗುತ್ತೆ ಅಂತ ಜಾತಕ ಪಕ್ಷಿಗಳ ಥರ ಕಾಯ್ತಾ ಇದ್ರು ಸರ್ಕಾರಿ ನೌಕರರು. ಫೆಬ್ರವರಿ 27ರ ಒಂದು ಮಹಾ ಸಮ್ಮೇಳನದಲ್ಲಿ ಜಾರಿಯಾಗುತ್ತೆ ಅಂತ ಅಧ್ಯಕ್ಷರು ಹೇಳಿದರು. ಸಮ್ಮೇಳನ ಮುಗೀತು, ಮುಖ್ಯಮಂತ್ರಿಗಳು ಬಂದರು, ಅನೌನ್ಸ್ಮೆಂಟ್ ಆಗುತ್ತೆ ಅಂತ ಎಲ್ಲ ಸರ್ಕಾರಿ ನೌಕರರು ಕಾಯ್ತಾ ಇದ್ರು. ಬಟ್ ಭರವಸೆ ಮಾತ್ರ ಸಿಕ್ತು, ಅನುಷ್ಠಾನ ಯಾವುದೂ ಆಗಲೇ ಇಲ್ಲ. ಯಾಕೆ ಆಗಲಿಲ್ಲ ಅಂದರೆ 7th pay commission ರಿಪೋರ್ಟನ್ನು ಸರ್ಕಾರಕ್ಕೆ ಆಯೋಗ ಕೊಟ್ಟೇ ಇಲ್ಲ. ಅದೇ ರೀತಿ OPC ಜಾರಿಯಾಗಬೇಕು ಅನ್ನೋದಕ್ಕೂ ರಿಪೋರ್ಟ್ ಕೊಟ್ಟಿಲ್ಲ. ಇನ್ನು ಆರೋಗ್ಯ ಸಂಜೀವಿನಿ ಅದರ ರಿಪೋರ್ಟು ಕೈಗೆ ಸಿಕ್ಕಿಲ್ಲ. ಯಾವುದೇ ರಿಪೋರ್ಟು ಕೈಗೆ ಸಿಗದಲೇ ಸಮಾವೇಶ ಮಾಡಿದ ಉದ್ದೇಶ ಏನು? ಸರ್ಕಾರಿ ನೌಕರರ ಈ ಹಣವನ್ನು ಪೋಲ್ ಮಾಡೋದಕ್ಕೆ ಯಾರು ಬಿಟ್ಟಿದ್ದು? ಮಾನ್ಯ ಅಧ್ಯಕ್ಷರಾದ ಷಡಕ್ಷರಿ ಹೇಳೋ ಪ್ರಕಾರ ನಾವು ನಿಮಗೆಲ್ಲ ಇಂಪ್ಲಿಮೆಂಟ್ ಮಾಡಿಕೊಡ್ತೀವಿ, ನಮ್ಮನ್ನು ನಂಬಿ, ಏನು ನಾವೇನು ನಿಮಗೆ ಮೋಸ ಮಾಡ್ತೀವ? ನಾನು ಎಲೆಕ್ಷನ್ ನಿಲ್ಲಲ್ಲ, ನಿಮ್ಮೆಲ್ಲ ಭರವಸೆಗಳನ್ನ ನಾನು ಈಡೇರಿಸ್ಕೊಡ್ತೀನಿ, ಈಡೇರಿಸ್ಕೊಡ್ದಲೇ ಇದ್ರೆ ನಾನು ಜೈಲ್ಗೆ ಹೋಗೋಕ್ಕೂ ಸಿದ್ಧ ಅಂತ ಹೇಳ್ತಾರೆ. ಹೌದಪ್ಪ, ಸಿದ್ಧ ಸಿದ್ಧ ಸಿದ್ಧ. ಬಟ್ ಆಗೋದು ಯಾವಾಗ? ಇಂಪ್ಲಿಮೆಂಟ್ ಆಗೋದು ಯಾವಾಗ? Because ಈಗ ಪಾರ್ಲಿಮೆಂಟ್ ಎಲೆಕ್ಷನ್, ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ. ಏನಾದರೂ ಡೇಟ್ ಅನೌನ್ಸ್ ಆದರೆ code of conduct ಜಾರಿಯಾಗುತ್ತೆ. code of conduct ಜಾರಿ ಆದರೆ ಮಾರ್ಚ್ 13ಕ್ಕೋ ಅಥವಾ ಮಾರ್ಚ್ 15ಕ್ಕೂ ಒಳಗಡೆ code of conduct ಜಾರಿ ಆದರೆ ಇಂಪ್ಲಿಮೆಂಟ್ ಆಗೋದು ಯಾವಾಗ? ಅನುಷ್ಠಾನ ಆಗೋದು ಯಾವಾಗ? STRIKE ಆದರೂ ಮಾಡೋಣ ಅಂತ ಅಂದ್ಕೊಂಡ್ರೆ ಸ್ಟ್ರೈಕೂ ಮಾಡೋದು ಬೇಡ ಅಂತಾರೆ ಅಧ್ಯಕ್ಷರು. ಯಾಕೆಂದರೆ ಸರ್ಕಾರ ನಮ್ಮ ಪರವಾಗಿದೆ, ನಮ್ಮ ಬೇಡಿಕೆಗಳನ್ನ ಈಡೇರಿಸುತ್ತೆ, 1 ಮಂತ್ ವೆಯ್ಟ್ ಮಾಡೋಣ, ಏನಕ್ಕೆ STRIKE ಮಾಡಬೇಕು? STRIKE ಮಾಡೋ ಆಗಿದ್ರೆ ನಾವೇ ಅನೌನ್ಸ್ಮೆಂಟ್ ಕೊಡ್ತೀವಿ, ವೆಯ್ಟ್ ಮಾಡಿ, ನಾವು ನಿಮ್ಮ ಜೊತೆ ಇದ್ದೀವಿ, ನಿಮ್ಮ ಎಲ್ಲ ಬೇಡಿಕೆಗಳನ್ನ ಸರ್ಕಾರ ನೆರವೇರಿಸುತ್ತೆ ಅಂತ ಅಧ್ಯಕ್ಷರನ್ನು ಭಾಳ ಸುಲಭವಾಗಿ ಹೇಳ್ತಾರೆ. ಬಟ್ ಸರ್ಕಾರಿ ನೌಕರಿಗೆ ಗೊಂದಲ ಆಗ್ತಾ ಇದೆ. ಈ ಕಡೆ ಸ್ಟ್ರೈಕು ಆಗ್ತಾ ಇಲ್ಲ, ವೇತನ ಇಂಪ್ಲಿಮೆಂಟ್ ಆಗುತ್ತೆ ಅಂತಲೂ ಗೊತ್ತಿಲ್ಲ, ಬಟ್ code of conduct.